ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಆರಾಧನಾ DNA test ಮಾಡಿಸ್ಲೇಬೇಕು ಅಂತ ಹಠಕ್ಕೆ ಬಿಡ್ತಾಳೆ. ಹಾಗಿದ್ರೆ ಇಲ್ಲಿ ಅಮ್ಮು ಪ್ಲಾನ್ ಉಲ್ಟಾ ಆಗ್ತಿದ್ಯಾ? ಜೊತೆಗೆ ಇಲ್ಲಿ ಆರಾಧನಾ DNA report ಏನಾದರೂ ಪಾಸಿಟಿವ್ ಆಗಿ ಬಂದರೆ ಖಂಡಿತ ನಾನು ಮನೆ ಬಿಟ್ಟು ಹೋಗ್ತೀನಿ, ನನ್ನ ಗಂಡಂಗೆ ನಿನ್ನನ್ನು ಬಿಟ್ಕೊಡ್ತೀನಿ ಅಂತ ರೇಷ್ಮಾ ಜೊತೆ ಚಾಲೆಂಜ್ ಮಾಡ್ತಿದ್ದಾಳೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ರೇಷ್ಮಾ ಫೋಟೋನ ಅವಳದು ಮತ್ತು ಸುಶಾಂತ್ನ ಗೋಡೆ ಮೇಲೆ ಹಾಕಿದ್ಲು, ಅದನ್ನು ನೋಡಿದ್ದೆ ಆರಾಧನಾ ರೆಬಲ್ ಆಗಿಬಿಟ್ಲು. ರೆಬಲ್ ಆದಂಥ ಆರಾಧನಾ ಫೋಟೋನ ತೆಗೆದಿದ್ದೆ ಕೆಳಗಡೆ ಹಾಕಿ ಒಡೆದು ಚೂರು ಚೂರು ಮಾಡಿಬಿಟ್ಲು. ಇದನ್ನ ನೋಡಿದ್ದೆ ಅತ್ತೆಗೆ ಫುಲ್ ಖುಷಿ ಆಗ್ತಾ ಇದ್ರೆ ಇಲ್ಲಿ ಅಮ್ಮು ಶಾಕ್ ಆಗ್ತದಾಳೆ. ಈ ಕಡೆ ರೇಷ್ಮಾ ಅಂತೂ ಏನು ಮಾಡಿಬಿಟ್ಟೆ ಆರಾಧನಾ ನೀನು ಅಂತ ಕೇಳ್ತಿದ್ರೆ, ಏನು ಮಾಡಬೇಕು, ನಿನ್ನನ್ನು ಯಾರು ಫೋಟೋ ಹಾಕ್ಸು ಅಂತ ಹೇಳಿದ್ದು, ನೀನು ನನ್ನ ಗಂಡನ್ನ ಮಗುಗೆ ತಂದೆ ತಾಯಿ ಆಗ್ತಿದ್ಯಾ ಅಂತ ಹೇಳಿದ ಕಾರಣಕ್ಕೆ ನಿನಗೆ ಇಲ್ಲಿರೋಕೆ ಅವಕಾಶ ಮಾಡಿಕೊಟ್ಟೆ, ಅದನ್ನು ಬಿಟ್ಟು ಇದನ್ನೆಲ್ಲ ಮಾಡು ಅಂತ ಅಲ್ಲ ಅಂತ ಆರಾಧನಾ ಹೇಳ್ತಿದ್ದಾಳೆ. ಅದಕ್ಕೆ ಇಲ್ಲಿ ರೇಷ್ಮಾ ಏನು ಮಾತಾಡ್ತಿದ್ಯಾ, ಅಂಥದ್ದು ಏನು ಮಾಡಿದೆ, ನನ್ನ ಮಗು ಅಪ್ಪ ಅಮ್ಮನ್ನ ನೋಡ್ಲಿ ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿಯ ಹಾಕಿಸ್ದೆ, ಅದನ್ನ ಈ ರೀತಿ ಮಾಡುವುದಾ ಅಂದಾಗ ಯಾರು ಹೇಳಿದ್ದು, ಏನು ಸಾಕ್ಷಿ ಇದೆ ನೀನು ಹೇಳ್ತಿರೋ ಮಾತಿಗೆ? ನೀನು ಒಂದು ಡಾಕ್ಯುಮೆಂಟ್ ತೋರಿಸಿರ್ಬಹುದು, ಆದರೆ ಅದಕ್ಕೆ ಹೊರತಾಗಿ ಇನ್ನೇನಾದ್ರು ಇದೆಯಾ ನಿನ್ನ ಹತ್ರ ಸಾಕ್ಷಿ ಅಂತ ಕೇಳ್ತಿದ್ದಾಗೆ ಇಲ್ಲಿ ರೇಷ್ಮಾ ಅಮ್ಮು ಇಬ್ರಿಗೂ ಕೂಡ ನಾಟಕ ಶುರು ಆಗುತ್ತೆ. ಇಲ್ಲಿ ರೇಷ್ಮಾ ಏನು ಮಾತಾಡ್ತಿದ್ಯಾ, ಎಲ್ಲಾನು ಕೂಡ ತೋರಿಸ್ದೆ ಅಲ್ವಾ, ಆ ಫೋಟೋಸ್ ಎಲ್ಲ ನೋಡಿದ್ಮೇಲೂ ರಿಪೋರ್ಟ್ ನೋಡಿದ್ಮೇಲೂ ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ, ನಾನು ಪ್ರೆಗ್ನೆನ್ಸಿ ರಿಪೋರ್ಟ್ ನೋಡಿದೆ ಅಲ್ವಾ ಆರಾಧನಾ ಅಂತ ಹೇಳ್ತಿದ್ರೆ, ಪ್ರೆಗ್ನೆನ್ಸಿ ರಿಪೋರ್ಟ್ ನೋಡಿದೆ, ಫೋಟೋಸ್ ನೋಡಿದೆ, ಅದು ಯಾವುದು ಕೂಡ ನೀನು ನನ್ನ ಗಂಡನಿಗೆ ಮಗುಗೆ ತಾಯಿ ಆಗ್ತಿದ್ಯಾ ಅಂತ ಏನು ಹೇಳೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಅದಕ್ಕೇನಾದರೂ ಇದ್ರೆ ಪ್ರೂಫ್ನ ತೋರಿಸು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ಅಂತೂ ಫುಲ್ ಖುಷಿಯಾಗಿದ್ದಾನೆ. ಜೊತೆಗೆ ಈ ಕಡೆ ರೇವತಿ ಅವರಂತೂ ತನ್ನ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ. ಮುರುಗೇಶ್ ಬರ್ತಾರೆ, ನಾನು ತರಕಾರಿ ತಗೊಂಡಿದ್ದೆ, ಇದು ತುಂಬ ಜಾಸ್ತಿ ಆಯಿತು ನಾನೊಬ್ಬನಿಗೆ ಅನ್ಸುತ್ತೆ, ತಗೊಳ್ಳಿ, ತುಂಬ ಫ್ರೆಶ್ ಆಗಿದೆ, ಯೂಸ್ ಮಾಡ್ಕೊಳ್ಳಿ ಅಂತಿದ್ರೆ, ಯಾಕೆ ಸುಳ್ಳು ಹೇಳ್ತಿದ್ಯಾ ಮುರುಗೇಶ್, ನಾನು ಸರಿಯಾಗಿ ಅಡುಗೆ ಮಾಡ್ತಿಲ್ಲ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಅನ್ನೋ ಕಾರಣಕ್ಕಲ್ವಾ ಇದನ್ನು ನನಗೆ ಅಂತಾರೆ ತೊಗೊಂಡು ಬಂದಿದ್ದು ಅಂದಾಗ, ಆ ರೀತಿ ಏನಿಲ್ಲ ತಗೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಹೇಶ್ ಅವ್ರು ಬಂದಿದೆ, ಏನು ಅಲ್ಲಿ ನಿನ್ನ ಮಗಳು ಶ್ರೀಮಂತಿಕೆ ನೋಡ್ತಿದ್ದಾಳೆ, ರಾಣಿ ಥರ ಕುತ್ಕೊಂಡು ಅಡುಗೆ ಮಾಡೋರು ಇರ್ತಾರೆ, ಆರಾಮಾಗಿ ಊಟ ಮಾಡ್ತಿರ್ತಾಳೆ, ಅವಳು ನೆನೆಸ್ಕೊಂಡು ನಮ್ಮ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕ್ಬೇಡ ಮಮಹ ತಾಯಿ ಅಂತ ಹೇಳ್ತಿದ್ರೆ ರೇವತಿ ಅವರು ಏನು ಎಷ್ಟು ಇದ್ರೂ ಕೂಡ ಮನ್ಸಿಗೆ ನೆಮ್ಮದಿ ಇರಬೇಕು, ತಟ್ಟೆಲಿ ತುಂಬ ಊಟ ಇದ್ರೂ ಕೂಡ ಹೊಟ್ಟೆ ಒಳಗಡೆ ಸೇರ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರು ಬೇಡ ಅಂದಿದ್ದು, ಅಲ್ಲಿ ಯಾರು ಇರು ಅಂದಿದ್ದು, ಇಲ್ಲಿಗೆ ಬಂದ್ಬಿಡು ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳ್ತಾ ಇದ್ರೆ, ಪಾಪ ನನ್ನ ಮಗಳ ಸ್ಥಿತಿ ಏನು ಅನ್ನೋದನ್ನ ನನ್ನ ಕೈಲಿ ಯೋಚನೆ ಮಾಡೋಕ್ಕೂ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಪಾಪ ಅಲ್ಲೇ ಆರಾಧನವರು ಎಷ್ಟು ಚೆನ್ನಾಗಿರ್ತಾರೆ, ಇಲ್ಲಿ ಬಂದರೆ ಮಲ್ತಂದೆ ಕಾಟ, ಅಲ್ಲಿದ್ರೆ ಸವತಿ ಕಾಟ, ಏನು ಮಾಡೋದು, ಇಲ್ಲಿಗಿಂತ ಅಲ್ಲೇ ನೆಮ್ಮದಿ ಆಗಿರ್ಬೋದು, ಅವರು ಎಲ್ಲೂ ಹೋದ್ರೂ ಕೂಡ ಅವ್ರಿಗೆ ನೆಮ್ಮದಿ ಅಂತೂ ಇರೋದಿಲ್ವಲ್ಲ ಅಂತ ಮುರುಗೇಶ್ ಹೇಳ್ತಿದ್ದಾಗೆ ಮಹೇಶ್ ಅವ್ರಿಗೆ ಸಿಟ್ಟತ್ ಬಿಡುತ್ತೆ, ಮುರುಗೇಶ್ಗೆ ಹೊಡೆಯೋಕೆ ಬಂದ್ಬಿಡ್ತಾರೆ.
ಆದರೆ ಇಲ್ಲಿ ರೇವತಿ ಅವರು ಬಿಡಿಸ್ತಾರೆ. ನಂತರ ಇಲ್ಲಿ ಮಹೇಶರು, ಖಂಡಿತ ನಿನ್ನ ಮಗಳು ಅಂತೂ ನೆಮ್ಮದಿಯಾಗಿರೋಕೆ ಸಾಧ್ಯವೇ ಇಲ್ಲ. ಮಲ್ತಂದೆ ಕಾಟನಾರು ಸಹಿಸ್ಕೋಬಹುದು, ಆದರೆ ಸವತಿ ಕಾಟ ಅಂತೂ ಖಂಡಿತ ಸಹಿಸೋಕ್ಕಾಗೋದು ಇಲ್ಲ. ಯಾರಿಗೂ ಬೇಡ ಅಂತ ಕರ್ಮ ಅಂತಿದ್ರೆ ನಿಮ್ಮ ಶಾಪನೆ ತಟ್ಟಿ ತಟ್ಟಿ ನನ್ನ ಆರಾಧನಾಗೆ ಈ ರೀತಿ ಆಯಿತು ಅನ್ಸುತ್ತೆ. ಯಾವ ಒಂದು ಗಳಿಗೆ ತಾನೇ ನೀವು ಅವಳಿಗೆ ಒಳ್ಳೇದನ್ನ ಬಯಸಿದಿರ? ಒಂದಿನ ಕೂಡ ನೀವು ಅವಳಿಗೆ ಒಳ್ಳೇದನ್ನ ಬಯಸಲಿಲ್ಲ. ಪಾಪ ನನ್ನ ಮಗಳು ಹುಟ್ಟಾಗಿಂದ ಕಷ್ಟಪಟ್ಟಿದ್ದೇ ಆಯಿತು. ಆ ದೇವರು ನನ್ನ ಮಗಳ ಕಷ್ಟ ಕೊಡ್ತಾನೆ ಇದ್ದಾನೆ. ನನ್ನ ಮಗಳು ಒಂದಿನ ಕೂಡ ಖುಷಿಯಾಗಿರಲೇ ಇಲ್ಲ. ಪಾಪ ಏನು ಕರ್ಮ ಮಾಡಿದಾಳು ಅಂತ ಹೇಳ್ತಾ ಇದ್ರೆ ಈ ಕಡೆ ಖಂಡಿತ ಅವಳಂತೂ ನೆಮ್ಮದಿಯಾಗಿರೋದಿಲ್ಲ ಅಂತ ಹೇಳಿ ಮತ್ತಷ್ಟು ಶಾಪ ಹಾಕ್ತಿದ್ದಾರೆ ಇಲ್ಲಿ ಮಹೇಶ್. ದಯವಿಟ್ಟು ನಿಮಗೆ ಅವಳಿಗೆ ಒಳ್ಳೇದು ಬಯಸಕ್ಕೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ದಯವಿಟ್ಟು ಅವಳಿಗೆ ಕೆಟ್ಟದಂತೂ ಬಯಸಬೇಡಿ ಅಂತ ಹೇಳಿ ರೇವತಿ ಅವರು ಕೇಳ್ಕೊತಾರೆ. ನಂತರ ಈ ಕಡೆ ಆರಾಧನಾ ಅಂತೂ ಫುಲ್ ರೆಬಲ್ ಆಗಿದ್ರೆ ಈ ಕಡೆ ಏನು ಮಾತಾಡ್ತಿದ್ಯಾ, ಯಾವ ತಾಯಿಗೂ ಕೂಡ ಇಂಥ ಸ್ಥಿತಿ ಬರಬಾರ್ದು, ಎಂಥ ಸ್ಥಿತಿ ಬಂದ್ಬಿಡ್ತು ನನಗೆ, ನನ್ನ ಮಗುಗೆ ಇವರೇ ತಂದೆ ಅಂತ ಪ್ರೂವ್ ಮಾಡೋಕ್ಕೆ ನಾನು ಇದನ್ನೆಲ್ಲ ಮಾಡಬೇಕಾ? ಯಾರು ತಾನೇ ಅದನ್ನೆಲ್ಲ ಇಟ್ಕೊಳ್ಳೋಕ್ಕಾಗತ್ತೆ? ನನಗಿಂಥ ಹಣೆ ಬರ ಬರಬೇಕಿತ್ತ? ಇಲ್ಲ, ನಾನು ಸತ್ತು ಹೋಗ್ಬೇಕಿತ್ತು ಅವತ್ತೆ. ಈ ಮಗು ಕಾರಣಕ್ಕೆ ನಾನು ಬದುಕಿ ಇಲ್ಲಿ ತನಕ ಬಂದೆ ಅಂತ ಹೇಳ್ತಿದ್ರೆ ನಿನ್ನ ಈ ನಾಟಕ ಎಲ್ಲ ನಿಲ್ಲಿಸ್ಬಿಡು, ನಾನು ಕೇಳ್ತಿರೋದು ಇಷ್ಟೇನೆ, ನನಗೆ ಪ್ರೂಫ್ ತೋರಿಸು ಅಂದಾಗ ಹೀಗೆ ತೋರಿಸ್ಲಿ ನಾನು ಪ್ರೂಫ್ನ ಆರಾಧನಾ ಅಂದಾಗ DNA report ತೋರಿಸು, DNA ಮಾಡಿಸು, DNA ಮಾಡಿಸಿದಾಗ ನನ್ನ ಗಂಡನ ಮಗುಗೆ ತಂದೆ ಇಲ್ವಾ ಅಂತ ಗೊತ್ತಾಗುತ್ತೆ, ಆಗ ಮಾತ್ರ ನಾನು ನಂಬೋದು ಅಂದ ತಕ್ಷಣ ಈ ಕಡೆ ಅಮ್ಮು ರೇಷ್ಮಾ ಇಬ್ಬರು ಕೂಡ ಶಾಕ್ ಆಗ್ತಾರೆ, ನಂದನ್ ಶಾಕ್ ಆಗ್ತಾರೆ, ಸುಶಾಂತ್ ಮತ್ತು ಸಾವಿತ್ರಿ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ನಂತರ ಈ ಕಡೆ ಅದೆಲ್ಲ ಸುಲಭ ಇಲ್ಲ ಆರಾಧನಾ DNA ಮಾಡಿಸೋದು ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ DNA ಮಾಡಿಸೋದು ಸುಲಭ ಅಲ್ವಾ, ಅಷ್ಟೊಂದು ಕಷ್ಟನಾ? ಪರವಾಗಿಲ್ಲ ಆಯಿತು ಅಂತಿದ್ರೆ ಈ ಕಡೆ ಸಾವಿತ್ರಿ ಅವರಂತೂ ಪರವಾಗಿಲ್ಲ DNA ಮಾಡಿಸೋಣ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಮ್ಮು ಅಮ್ಮ ಅಷ್ಟು ಸುಲಭ ಅಲ್ಲ DNA ಮಾಡಿಸೋದು, ಅದಕ್ಕೆ ಪರ್ಮಿಷನ್ ಎಲ್ಲ ತಗೋಬೇಕಾಗತ್ತೆ ಅಂದಾಗ ನಾನು ಲಾಯರಿಂದ ಪರ್ಮಿಷನ್ ತಗೋತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಸರಿ ಅಮ್ಮ ಅಂತ ಅಮ್ಮು ಹೇಳ್ತಿದ್ದಾರೆ. ಈಗೇನಿಲ್ಲ ಅಲ್ವಾ, DNAಗೆ ಒಪ್ಕೋಬಹುದಲ್ವಾ ನೀನು ಅಂತ ಹೇಳಿ ಕೇಳ್ತಿದ್ದಾರೆ ಸಾವಿತ್ರಿ ಅವರು. ಈ ಕಡೆ ಒಪ್ಕೊಂಡ್ರು ಇಲ್ಲ ಅಂದರು ಎರಡೂ ಕಷ್ಟ, ಏನು ಮಾಡಲಿ ಅಂದ್ಕೊಂಡಿದ್ದೆ, ಸರಿ ಅಂತ ಒಪ್ಕೊಳ್ಳೇಬೇಕಾಗತ್ತೆ ರೇಷ್ಮಾ. ನಂತರ ಈ ಕಡೆ ರೇಷ್ಮಾ ಮತ್ತು ನಂದನು ಹೋಗ್ತಿದ್ದಾಗೆ ಈ ಕಡೆ ಸಾವಿತ್ರಿ ಅವರು, ಯಾವಾಗ ನಾವು ಹೆದರ್ಕೊಂಡು ನಿಲ್ತೀವೋ ಆಗ ಸಮಸ್ಯೆಗಳು ದೊಡ್ಡದಾಗಿ ಕಾಣಿಸುತ್ತೆ, ಆದರೆ ಸಮಸ್ಯೆಗಳನ್ನ ಎದುರಿಸಿದಾಗ ಎಲ್ಲವೂ ಕೂಡ ಚಿಕ್ಕದಾಗಿ ಕಾಣಿಸ್ಬಿಡುತ್ತೆ, ತುಂಬ ಖುಷಿ ಆಗ್ತದೆ ಮಗಳೇ ಅಂತ ಹೇಳ್ತಿದ್ದಾರೆ ಈ ಕಡೆ ಆರಾಧನಾಗೆ. ನಂತರ ಇಲ್ಲಿ ಆರಾಧನಾ, ಸುಶಾಂತ, ಸಾವಿತ್ರಿ ಅವ್ರು ಎಲ್ಲರೂ ಹೋಗ್ತಿದ್ದಾಗ ಈ ಕಡೆ ಅಮ್ಮು, ಈ ನಮ್ಮ ಟೆನ್ಷನ್ ಮಾಡ್ಕೊಂಡಿದ್ಯಾ, ಈಗ ಹೊಸ ಕತೆ ಶುರುವಾಗ್ತದೆ, DNA ಸಖತ್ ಥ್ರಿಲ್ ಆಗಿದೆ ಅಂತಿದ್ರೆ ನಮ್ಮಮ್ಮ ಅವಳನ್ನ ಸೊಸೆ ಸೊಸೆ ಅಂತ ಮಾತಾಡ್ತಿರೋದು ನೋಡಿದ್ರೆ ನನ್ನಿಂದ ಅಂತೂ ಸಹಿಸೋಕ್ಕಾಗ್ತಿಲ್ಲ. ಆದರೆ ಈ DNA ವಿಷಯವಾಗಿ ಆರಾಧನಾ ಹೇಳಿದ್ಲಲ್ವ, ಅದಂತೂ ಫುಲ್ ಖುಷಿ ಕೊಡೋ ವಿಷಯ ಅಂತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನು ಹೇಳಿದ್ಲು ಆರಾಧನಾ?
ಇಲ್ಲಿ ಆರಾಧನಾ ಒಂದು ಮಾತನ್ನ ಹೇಳಿದಾಳೆ ರೇಷ್ಮಾಗೆ, ನಿಂದೇನಾದರೂ DNA report positive ಬಂದರೆ ಖಂಡಿತ ನನ್ನ ಗಂಡನ್ನ ನಿನಗೆ ಬಿಟ್ಟು ಹೋಗ್ತೀನಿ, ಖಂಡಿತ ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಇರುವುದಿಲ್ಲ ಅಂತ. ಅದೇ ಒಂದು ವಿಷಯ ಇಲ್ಲಿ ಅಮ್ಮುಗೆ ಟ್ರಂಪ್ ಕಾರ್ಡ್ ಆಗಿದೆ. ಹಾಗಾಗಿ ಇನ್ನೇನೋ ಪ್ಲ್ಯಾನ್ ಮಾಡೋಕೆ ಅಮ್ಮು ಸಿದ್ಧವಾಗಬಹುದು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ DNA ವಿಷಯವಾಗಿ ಅವಳು ಹೇಳಿದ್ದಂತೂ ತುಂಬ ಮಜಾ ಕೊಡ್ತಿದೆ ಅಂತ ಅಮ್ಮು ಹೇಳ್ತಿದ್ದಾಳೆ. ನಂತರ ಅಲ್ಲಿ ಸುಶಾಂತ್ ಆರಾಧನಾ ಹತ್ರ, ಮುನಿಯಮ್ಮ ನೀವು ನನ್ನ ನಂಬುದ್ರಲ್ವಾ, ನಂಬುದೇ ಇಲ್ವೇನೋ ಅಂತ ತುಂಬ ಹೆದರು ಬಿಟ್ಟಿದ್ದೆ, ನೀವು ಖಂಡಿತ ತುಂಬ ಖುಷಿ ಆಗ್ತದೆ ಅಂದಾಗ, ಆದರೂ ಕೂಡ ಎಲ್ಲ ಡಿಪೆಂಡ್ ಆಗಿರೋದು ಆ DNA report ಬಂದಮೇಲೆ. ಅದೇನಾದರೂ ಪಾಸಿಟಿವ್ ಆಗಿ ಅವಳ ಪರ ಬಂದರೆ ಖಂಡಿತ ನಮ್ಮಿಬ್ಬರ ಸಂಬಂಧ ಅಲ್ಲಿಗೆ ಮುಗ್ದು ಹೋಗ್ಬಿಡತ್ತೆ ಅಂತ ಹೇಳ್ತಿದ್ರೆ ಖಂಡಿತ ಆ ರೀತಿ ಆಗೋದಿಲ್ಲ, ನಾನು ತಪ್ಪು ಮಾಡಿಲ್ಲ. ರೇಷ್ಮಾ ಮುಖ ನೋಡಿದ್ರೆ ಅವಳು ಎಷ್ಟು ಹೆದರ್ಕೊಂಡ್ಲು DNA ಮಾಡಿಸ್ಬೇಕು ಅಂದಾಗ, ಖಂಡಿತವಾಗ್ಲೂ ನನಗಿದು ತಲೆಗೆ ಓಡಿರಲಿಲ್ಲ, ನೀವು ಚೆನ್ನಾಗಿ ಪಾಯಿಂಟ್ ಹಾಕಿದ್ರೆ. ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತೀನಿ, ನಾನು ಯಾವುದೇ ತಪ್ಪು ಮಾಡಿಲ್ಲ. ಅವಳ ಫೋಟೋಸ್ ನೋಡಿದಾಗ ನನಗೂ ಕೂಡ ಅವತ್ತು ತುಂಬ ಕುಡ್ದಿದ್ದೆ ಇರ್ಬೋದು ಅಂತ ಅಂದ್ಕೊಂಡೆ, ಆದರೆ ಅವಳು ಯಾವತ್ತು 50 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ಲು, ಖಂಡಿತ ಆಗ ನನಗೆ ಖಾತ್ರಿ ಆಯಿತು. ಆದರೆ ವಿಷಯ ಹೇಳಿದ್ರೆ ನೀವು ಯೋಚನೆ ಮಾಡ್ತಿರೋ ಅನ್ನೋ ಕಾರಣಕ್ಕೆ ವಿಷಯ ಮುಚ್ಚಿಟ್ಟು ಅವಳಿಗೆ ದುಡ್ಡು ಕೊಡೋಕೆ ನೋಡದೆ ಹೊರತು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಖಂಡಿತ ಅದು ನಮ್ಮ ಪರವಾಗೆ ಬರುತ್ತೆ, ಖಂಡಿತ ಆ DNAಲಿ ನನ್ನ ಹೆಸರು ಬರೋದಿಲ್ಲ ಅಂತ ಪ್ರಾಮಿಸ್ ಮಾಡ್ತೀನಿ ಅಂತ ಆರಾಧನಾಗಿ ಹೇಳ್ತಿದ್ರೆ ಅದಕ್ಕಿಂತ ಆ ರೀತಿ ಬಂದರೆ ಮತ್ತೊಂದು ಖುಷಿ ಇಲ್ಲ, ಆದರೆ ಎಲ್ಲವೂ ಕೂಡ ನಾಳೆ ನಿರ್ಧಾರವಾಗತ್ತೆ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಆರಾಧನಾ ಕೂಡ ದೇವರು ನಮ್ಮ ಪ್ರೀತಿ ಉಳಿಸ್ತಾನೋ ಅಳಿಸ್ತಾನೋ ಅಂತ. ಆ ಕಡೆ ಸಾವಿತ್ರಿಯವರು ಕೂಡ ದೇವ್ರೆ ನನ್ನ ಮಗ ಸೊಸೆ ಹೀಗೆ ಖುಷಿಯಾಗಿರ್ಲಿ ಅಂತ ಬೇಡ್ಕೋತಿದ್ದಾರೆ. ನಂತರ ಈ ಕಡೆ ಬೆಳಿಗ್ಗೆ ಆಗತ್ತೆ. ಫೈನಲಿ ಇಲ್ಲಿ ರೇಷ್ಮಾ ಅಂತೂ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ನಂದನ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ, ಅಮ್ಮು ಇದ್ದಾಳಲ್ವಾ, ಅವಳು ಸಹಾಯ ತಗೋ ಅಂದಾಗ ಅವಳು ಸಹಾಯ ಮಾಡೋದಿಲ್ಲ ಅಂದಾಗ ನಿಮ್ಮಿಬ್ರದ್ದು ಪ್ಯಾಚಪ್ ಆಯ್ತಲ್ವಾ ಅಂದಾಗ ಪ್ಯಾಚಪ್ ಆಗಿ ನಿಜಾನೇ, ಆದರೆ ಅವಳು ಯಾವ ಟೈಮಲ್ಲಿ ಹೇಗೆ ನಡ್ಕೋಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತು. ನಾನೀಗ ಫುಲ್ ಟೆನ್ಷನ್ ಮಾಡ್ಕೊಂಡಿರ್ತೀನಿ ಅಂತ ಗೊತ್ತು, ಆದರೂ ಅವಳು ನನ್ನ ಹತ್ರ ಬಂದು ಮಾತಾಡಲಿಲ್ಲ. ಅವಳು ಯಾವ ಟೈಮಲ್ಲಿ ಕೈ ಕೊಡಬೇಕೋ ಆ ಟೈಮಲ್ಲಿ ಕೈ ಕೊಡ್ತಾಳೆ ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾವಿತ್ರಿ ಅವ್ರ ಕೈಗೆ ಆ ಒಂದು DNA test report ಮಾಡಿಸೋಕೆ ಪರ್ಮಿಷನ್ ಬಂದು ಸೇರುತ್ತೆ. ಅದನ್ನು ತೊಗೊಂಡಿದ್ದೆ ಆರಾಧನಾಗೆ ಇದಕ್ಕೆ ರೇಷ್ಮಾದು ಸಿಗ್ನೇಚರ್ ಮಾಡಿಸ್ಕೊಂಡು ಬಾ, ಸುಶಾಂತ್ ಸಿಗ್ನೇಚರ್ ಮಾಡಿಸ್ಬೇಕು ಅಂತಾರೆ. ಹಾಗಾಗಿ ಸಾವಿತ್ರಿ ಮತ್ತು ಆರಾಧನಾ ಇಬ್ಬರು ಕೂಡ ರೇಷ್ಮಾ ಇರ್ತಕ್ಕಂಥ ರೂಮ್ಗೆ ಬರ್ತಿದ್ದಾರೆ. ಅಷ್ಟರಲ್ಲಿ ನಂದನ್ ಮತ್ತು ರೇಷ್ಮಾ ಇದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಈ ಕಡೆ ಆರಾಧನಾ ಬಂದಿದ್ದೆ ರೇಷ್ಮಾ ಅಂತಿದ್ದಾಗ ಇಲ್ಲಿ ರೇಷ್ಮಾ ಮತ್ತು ನಂದನ್ಗೆ ಶಾಕ್ ಆಗ್ತಿದೆ, because ಎಲ್ಲಿ ಕೇಳಿಸ್ಕೊಂಡ್ರು ಏನು ಅಂತ. ಹಾಗಿದ್ರೆ ಫೈನಲಿ ಈ ಒಂದು DNA ರಿಪೋರ್ಟ್ಗೆ ಪರ್ಮಿಷನ್ ಸಿಕ್ಕಾಗಿದೆ. ಹಾಗಿದ್ರೆ ಇಲ್ಲಿ DNA ಮಾಡಿಸ್ತಿದ್ದಾಗೆ ಅದರಲ್ಲಿ ರಿಪೋರ್ಟ್ ಏನು ಬರುತ್ತೆ, ಖಂಡಿತ ಅಲ್ಲಿ ಅಮ್ಮು ಮಸ್ಲತ್ ಮಾಡಿದ್ದೆ ಇಲ್ಲಿ ಆರಾಧನಾ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂದೇ ಬಿಡುತ್ತಾ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.